ಗೋರಿ ಗೌಡ್ಶಾನೀರ, ರಾತ್ರಿಯಿಂದ ಏನು ತಿಂದಿಲ್ಲ. ಹಾ, ಖಾಲಿ ಹೊಟ್ಟಿ ಇಟ್ಕೊಂಡು ಹಿಂಗ ತಗೋಂತ ಕುಂತ್ರ ಏನಕ್ಕತ್ತ ಆರೋಗ್ಯ? ಹಿಂಗ ಉಪಾಸಿದ್ದ ಆರೋಗ್ಯ ಹಾಳ್ ಮಾಡ್ಕೊಂಡ್ರ ನಿಮ್ ತಮ್ಮಗ್ ಯಾರ್ ಗತಿ ವಿಚಾರ ಮಾಡಿರನ? ಹೌದಲ್ಲ ಶಾರದಮ್ಮ, ಕರೇನ ನಮ್ ತಮ್ಮಗ್ ಯಾರ್ ದಿಕ್ಕದಾರ ನಾ ಇಲ್ಲಂದ್ರ? ಹಾ ಜಾಣಿ, ನಮ್ ಗೌಡ್ರು ಸ್ವಲ್ಪ ಒರಟ್ ಅನ್ನೋದಷ್ಟ, ಮನಸ್ಸು ಮಾತ್ರ ಚಿನ್ನ ಚಿನ್ನಿದ್ದಂಗ್ರಿ. ಸ್ವಲ್ಪ ಒರಟಲ್ಲ ಶಾರದಮ್ಮ, ಕಲ್ಲ ಬಂಡಿನ. ಹಂಗ ಅನ್ಬೇಡ್ರಿ, ನಮ್ಮಂತರ್ಗೆ ಎಷ್ಟು ಮಂದಿಗೆ ಸಹಾಯ ಮಾಡ್ತಾರಂತ ಮಾಡ್ರಿ ದಿನ ಬೆಳಗಾದ್ರ. ಲಕ್ಷ್ಮವ್ವ, ಒಂದ್ ವಿಷಯ ಹೇಳ್ಬೇಕಾಗಿತ್ತು. ಯಾರಿಂದ ಒಬ್ರ ಒಬ್ರು ಬಂದ ಬಿಡ್ತಾರ. ಅದು ಏನಂದ್ರ ಶಾರದಮ್ಮ, ಏನ್ ಅನ್ನೋದು ಹೇಳ. ಇನ್ನು ಏನೇನ್ ರಹಸ್ಯ ಅದಾವ ಹೇಳ ಶಾರದಮ್ಮ, ಕೇಳೇ ಬಿಡ್ತಾನೆ. ನಾನು ಇದುವರೆಗೆ ಯಾರಿಗೆ ಹೇಳಿಲ್ಲ ಲಕ್ಷ್ಮವ್ವ ಇದನ್ನ ಗುಟ್ಟ. ನಾ ಈ ಮನ್ಯಾಗ ಇಪ್ಪತ್ತೈದು ವರ್ಷದಕ್ಕೆ ಇದ್ದಾಗಿಂದ ದುಡಿಯಾಕತ್ತೇನ್ ಬೇ. ಮತ್ತ ಗೌಡ್ರ ಅಕ್ಕನ ಮನ್ಯಾಗು ನಾನ ಕೆಲಸ ಮಾಡ್ತಿದ್ನಿ. ಅವ್ರು ಗಂಡ ಹೆಂಡತಿ ಬಾ ಜೀವ ಇದ್ರ ಇವ ಅವನು ಅಳೆಯನ್ ಮೇಲೆ ಜೀವನ ಇಟ್ಕೊಂಡಿದ್ರು. ಅವ್ರು ಗೌಡ್ರ ಅಕ್ಕನ ಕೊಂದಾರಂದ್ರ ನನಗ್ ನಂಬಕ್ ಆಗ್ಲಿಲ್ಲ. ಕೊಲೆ ಆ ತಂದಿದ್ದಷ್ಟ ಗುರ್ತು. ಅವ್ರ ಹೆಣಾನು ಸಿಕ್ಕಿಲ್ಲ, ಅವ್ರ ಮಾವನು ಇವತ್ತಿಗೆ ಎಲ್ಲದಾನಂತ ಪತ್ತೆ ಇಲ್ಲ. ಮತ್ತ ಅವ್ರು ಸತ್ತಾರಂತ ಹೆಂಗ್ ನಂಬ್ಯಾರ? ಎಲ್ಲ ಬರೀ ಗಾಳಿ ಮಾತ್ ಹೇಳಿ ನಂಬಿಸ್ಯಾರ. ಅವ್ರು ಸತ್ತಾರ ಅನ್ನೋದು ಗೊತ್ತಿಲ್ಲ, ಎಲ್ಲದಾರ ಅನ್ನೋದು ಗೊತ್ತಿಲ್ಲ. ಸತ್ತಿದ್ ಸುದ್ದಿ ನೋಡಿ ಹೇಳ್ದವ್ರ ಯಾರು? ಎಲ್ಲ ನಿಮ್ ಗೌಡನ್ ಕೂಡ ಆಡೋರು, ಅವನ್ನ ಹಾಳ್ ಮಾಡೋರು ಅವ್ರ. ನನಗ್ ಯಾಕ ಅವ್ರ ಏನ ಗುಟ್ಟು ಮಾಡತ್ತಾರ ಅನಸ್ತತಿ. ಗುಟ್ಟ ಏನ? ಒಮ್ಮಿಂದ ಮಿಕ್ಲಿ ಬಂದು ಅಕ್ಕ ಸತ್ತಾಳ ಅಂತ ಸುದ್ದಿ ಹೇಳಿದ್ರು. ಹಿಂದಾಗಡೆ ಓಡಿ ಹೋಗಿ ನೋಡು ಮಟ ಅಲ್ಲಿ ಹೆಣಾನು ಇಲ್ಲ, ಮಾವನು ಇಲ್ಲ. ಪ್ರತ್ಯಕ್ಷ ನೋಡ್ದವ್ರಂದ್ರ ಇವ್ರ ನಾಲ್ಕ್ ಮಂದಿ, ಮತ್ತೊಬ್ರ ಯಾರು ಇಲ್ಲ. ಹೌದಾ? ಗಾಳಿ ಮಾತ್ ಹೇಳಿ ಹಂಗ ನಂಬಿಸ್ಬಿಟ್ಟಾರ. ಅವ್ರ ಮಾತ ಇವ್ರ ಯಾಕೆ ನಂಬ್ಯಾರ? ಜೊತೆಗಾಡ ಗೆಳೆಯಾರ ಅವ್ರ ಹೆಂಗ ಮೋಡಿ ಮಾಡ್ಯಾರ ಅಂದ್ರ ಅವ್ರ ಏನ್ ಹೇಳಿದ್ರು ಅದಕ್ ಹ್ಞೂ ಅಂತ ನಿನ್ ಗಂಡ. ರೇಣಿ ಹೌದ್ ನೋಡ್ಲಿ, ಶಾರದಮ್ಮನ್ ಮಾತ್ ಕೇಳಿದ್ರ ನನಗೂ ಯಾಕ ಸಂಶಯನ ಬರ್ತತಿ. ಹೌದಲ್ಲ ಲಕ್ಷ್ಮಕ್ಕ, ನಮಗೂ ಇಷ್ಟು ದಿನ ಆದ್ರ ಒಟ್ಟ ತಲೆಯಾಗ ಹೋದಿಲ್ಲ ನೋಡು. ಕೊಲೆ ಮಾಡಿ ಎದರಿ ಹೆಣ ತಗೊಂಡು ಓಡೋಗ್ಯಾನ ಅಂತ ಹೇಳಿ ಅಂದ್ರು ಆ ಮಂದಿ. ಯಾವಾಗ ಏನ್ ಮಾಡ್ತಿದಿ? ಬರೇ ಗಾಳಿ ಮಾತ ನಂಬಿ ಕುಂತಾರ ನೋಡು ಊರಾನವ್ರ. ಒಳಗ್ ಏನೈತ್ ಮಸಲ ಅನ್ನೋದ ಗೊತ್ತಿಲ್ಲ. ಹೌದ್ರಿ, ನಮ್ ಗಂಡಂದ ಹೇಳ್ತಿರ್ತಾರ ಗೌಡ್ರದ ಕೂಟಿರೋ ಅಂತ ಅವ್ರು ಗೆಳೆಯರ ಬಾಳ್ ಹರಾಮಿಗಾದಾರ, ಬರೇ ಗೌಡ್ರಾಗ ಒನ್ ಟು ಡಬಲ್ ಹೇಳಿ ಹೇಳಿ ರೊಕ್ಕ ಕೆತ್ತಾರ ನೋಡ ಅಂತ ಅಂತಿರ್ತಾರ. ಹೌದನ್ಲೇ ಪಾತಿ, ಹಂಗಾರ ಏನಾಯ್ತ್ ನೋಡ್ಲೆ ಒಳಗ್ ಮಸ್ಲಾ ಇದೆ. ಅಲ್ಲ ಶಾರದಮ್ಮ, ಅವ್ರ ಹೊಟ್ಟಾಗಿರೋ ಗುಟ್ಟ ನಮಗೇನ್ ಗುರ್ತಾಕತಿ? ಗೌಡ್ರಿಗೆ ಒಂದಿನ ಇದನ್ನ ಹೇಳಕ್ ಹೋದೆ, ಶಾರದಮ್ಮ ಇದೋ ಒಮ್ಮೆ ನೀ ಸಂಶಯ ಪಟ್ಟಿದ್ದು, ಇನ್ನೊಮ್ಮೆ ಅವ್ರ ಬಗ್ಗೆ ಏನಾರ ಹೇಳಿದ್ರ ನಾ ಸುಮ್ನಿರಂಗಿಲ್ಲ ಅಂದ್ಬಿಟ್ರು. ನೋಡು ಭಾಡ್ಯಾರ ಎಲ್ಲಾರು ಹೆಂಗ್ ಮಾಡ್ ಮಾಡ್ಯಾರ. ಲಕ್ಷ್ಮಕ್ಕ, ಅವ್ರನ್ನ ಏನಾರ ಒಂದು ಪಿಲ್ಯಾನ್ ಮಾಡಿ ಬಾಯ್ ಬಿಡಿಸ್ಬೇಕ. ಹೌದ್ ನೋಡ್ರಿ, ಮತ್ತ ಪಿಲ್ಯಾನ್ ಮಾಡಿ ಬಾಯ್ ಬಿಡಿಸ್ಬೇಕ. ಪಾಪ ಎಲ್ಲಾರು ಕೂಡಿ ಗೌಡ್ ಶಾನಿಗ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ನೋಡ್ರಿ ಮತ್ತ. ಹೌದ್ ಶಾರದಮ್ಮ, ಅವ್ರು ಎಲ್ಲಿ ಹೋಗ್ತಾರಂತ ಗೊತ್ತಿಲ್ಲ, ಎಲ್ಲಿ ಬರ್ತಾರಂತ ಗೊತ್ತಿಲ್ಲ. ಅವ್ರು ನೋಡಿದ್ರ ಅಷ್ಟ್ ಮಂದಿ, ನಾವ್ ನೋಡಿದ್ರ ಇಬ್ರು. ಹಾ, ನಮಗೇನ್ ಗುರ್ತಾಕತಿ ಒಳಗಿನ ಗುಟ್ಟ? ಒಳಗಿಂದಂತ್ರು ಹಿಂಗೈತ್ ವಿಷಯ, ಅದಕ್ಕ ಏನ್ ಮಾಡ್ಬೇಕು ಏನು ನನಗೂ ಗುರ್ತಿಲ್ಲ. ಲಕ್ಷ್ಮಿ, ನಾವದೇವ್ ನಿನ್ ಬೆಂಬ್ಲಕ್ಕ. ನಾ ಹೇಳುದೆಲ್ಲ ಇವ್ರೆಲ್ಲ ಕೇಳಿಸ್ಕೊಂಡ್ರ ಏನ ಇವ? ಲಕ್ಷ್ಮಕ್ಕ, ನೀವು ಯಾವಾಗ ಬಂದ್ರಿ? ಮಲ್ಲಮ್ಮ ಗುಟ್ಟಿನ ಮಾತ್ ಹೇಳಕತ್ತಿದ್ಲಲ್ಲ, ಅವಾಗ ಬಂದ್ವಿ. ಹಾ, ಎಲ್ಲ ಕೇಳಿಸ್ಕೊಂಡ್ರ ಹಂಗಾರ. ಗೌಡ್ಶಾನಿಯರ, ನೀವು ಇಬ್ರೇ ಅಲ್ಲ, ನಾವು ಐದ್ ಮಂದಿ ನಿಮ್ ಕೂಟದೇವ್ ಅಂತ ತಿಳ್ಕೊರಿ. ನಿನ್ ಹಿಂದ ನಾವ್ ಬೆಂಬ್ಲದೇವಿ, ನೀ ಹೆದರ್ಬೇಡ ಅದಕ್ಕೂ. ನಮ್ದ ಕೈಯಾಗ ಏನ್ ಸಹಾಯ ಆಗ್ತೈತಿ ಹೇಳ್ರಿ, ಮತ್ ನಾವೆಲ್ಲಾರು ಮಾಡಾಕ ತಯಾರದೇವ್ ನೋಡ್ರಿ ಮತ್ತ. ಯವ್ವ ಗೌಡ್ಶಾನಿ, ನಾ ಹೇಳೋದೆಲ್ಲ ಕೇಳಿಸ್ಕೊಂಡ್ಬಿಟ್ರಲ್ಲ ಯವ್ವ. ಈ ವಿಷಯ ಏನ್ರ ಗೌಡ್ರಿಗ್ ಗೊತ್ತಾತಂದ್ರ ನನಗೆ ಈ ಮನ್ಯಾಗ ಉಳ್ಗಾಲಿಲ್ಲ. ಏ ಮಲ್ಲಮ್ಮ, ಎದಕ್ ಹೆದ್ರಿ? ಅವ್ರ ಅಂತವ್ರಿಲ್ಲ, ಎಲ್ಲಾರು ಬಹಳ ಒಳ್ಳೆಯವ್ರದಾರ. ಹಾ, ಉಷ್ಟ್ರು ಐದ್ ಮಂದಿನ ಧೈರ್ಯ ಹೇಳಿದ್ ನನಗೆ ಫಸ್ಟ್ ಫಸ್ಟಿಗೆ. ನನಗೂ ಈ ಮನ್ಯಾಗ ಇರಾಕಾಗಿದ್ದಿಲ್ಲ. ಹೌದಾ? ಖರೇನ ಬಾರಿ ಒಳ್ಳೆ ಹೆಣ್ಮಕ್ಳದಾರ. ಏನ ದಿನಾ ಮಧ್ಯಾಹ್ನದಾಗ ಬರ್ತಾರ, ನಾ ಹೆಂಗದೀನಿ, ಏನ್ ತ್ರಾಸ ಐತಿ, ಏನಿದ್ರು ಹೇಳುವ, ನಿನ್ ಸಹಾಯಕ್ ನಾವ್ ಅದೇವಿ ಅಂತ ಹೇಳಿ ಧೈರ್ಯ ಕೊಟ್ಟೋಗ್ಯಾರ. ಹಂಗಾದ್ರ ನಾವೆಲ್ಲಾರು ಏಳು ಮಂದಿ ಕೂಡಿ ಆ ಏನ್ ಗುಟ್ಟ ಐತಿ ಅದನ್ನ ರಟ್ಟ ಮಾಡ್ಬೇಕ. ಮಲ್ಲಮ್ಮ ಪೂರ್ತಿ ಡಿಟೇಲ್ ಹೇಳ ನಮಗ ಏನೇನಾಗಿತ್ತವತ್ ಏನಿಲ್ಲ ಅನ್ನೋದು. ಅಂದ್ರ ನಮಗ ಯಾರ್ನ್ ಹಿಡಿಬೇಕು, ಎಲ್ ಹಿಡಿಬೇಕು, ಹೆಂಗ ಅವ್ರ ಬಾಯಿ ಬಿಡಿಸ್ಬೇಕು ಅನ್ನೋದು ವಿಚಾರ ಮಾಡ್ತೇವಿ. ಪೊಲೀಸರಿಗೆ ಹೇಳಿದ್ರ ಚಲೋ ಆಕಿತ್ ಅನಸ್ತತ್ ನನಗ. ಮೀನಾಕ್ಷಿ ಹೊಸರು ರೊಕ್ಕಿದ್ದವ್ರ ಅದಾರ್ಲೆ, ನಮ್ ಕಡೆ ಒಂದ್ ರೂಪಾಯಿ ಇಲ್ಲ. ಹೋಗ ಯವ್ವ, ರೊಕ್ಕಿದ್ದರ್ನ ಇದ್ರ ಹಾಕೊಳ್ಳೋದು ಬೇಡ, ಅವ್ರನ್ನ ಪೊಲೀಸರಿಂದ ಅಲ್ಲ ನಮ್ ಯುಕ್ತಿಲೆ ಅವ್ರನ್ನ ಬಾಯಿ ಬಿಡಿಸ್ಬೇಕ. ಹೌದ್ ನೋಡ್ರಿ, ಮತ್ತ ಪೊಲೀಸ್ಗ ಅಂತ ಹೇಳಿ ಪಬ್ಲಿಕ್ ಮಾಡ್ಬಾರ್ದ್ರಿ. ಅವ್ವ ಹೌದ್ವಾ, ಪಬ್ಲಿಕ್ ಆತಂದ್ರ ಹಿಂದಾಗ ನಮ್ಮ ಮಾನ ಮರ್ಯಾದೆ ಏನ್ ಬೇ? ಪೊಲೀಸರಿಗೆ ಹೇಳಿದ್ರ ನಮ್ ಗೌಡ್ರ ಅವ್ರನ್ನ ಬಿಡಿಸ್ಕೊಂಡ್ ಬರ್ತಾರ, ಅಷ್ಟು ನಂಬಿಕೆ ಇಟ್ರ ಗೆಳೆಯರ ಮೇಲೆ. ಹೌದೌದು, ಇದನ್ನ ನಾವ ಯುಕ್ತಿಲೇನ ಏನೈತಿ ಗುಟ್ಟ ಅನ್ನೋದು ಕಂಡು ಹಿಡಿಬೇಕ. ಮಲ್ಲಮ್ಮ ಹೇಳವತ್ ಏನೇನ್ ನಡೀತ ಅನ್ನೋದು. ಅವತ್ತ ಮಳಿ ಬೇರೆ ಬರಾಕತ್ತಿತ್ರಿ ಮುಂಜಾಲಿಂದ. ನಾನು ಏಳು ಗಂಟೆ ಆಗಿತ್ತು ಅಕ್ಕಾರ ಮನಿ ಕೆಲ್ಸಕ್ ಹೋದಾಗ. ಅವಾಗ ಏನಾತಂದ್ರ, ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.
ಅದ್ರಾಗಿರ್ಲಿ ಬಿಡು ಅಮ್ಮ, ಬೀಳ್ತಾವ, ಕೈ ಸುಡ್ತತಿ.